ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಐಸಿಸಿ ಬಿಡುಗಡೆ ಮಾಡಿದ ಬೌಲರ್ಗಳ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಟಾಪ್ 15ರಲ್ಲಿ ಇರುವ ಬೌಲರ್ಗಳು ಯಾರು ಹಾಗೂ ಟಿ20 ಕ್ರಿಕೆಟ್ನ ನಂಬರ್ 1 ಬೌಲರ್ ಯಾರು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಾಗೂ ಲೈಕ್ ಮಾಡುವ ಮೂಲಕ ಈ ಚಾನೆಲ್ನ ಸಪೋರ್ಟ್ ಮಾಡಿ. ಟಾಪ್ 15ರಲ್ಲಿ ಬಾಂಗ್ಲಾದೇಶ ತಂಡದ ಸ್ಟಾರ್ ಬೌಲರ್ ಮುಸ್ತಫಿಜುರ್ ರೆಹಮಾನ್ ರವರು ಕಾಣಿಸಿಕೊಂಡಿದ್ದಾರೆ. ಇವರ ರೇಟಿಂಗ್ ಅಂಕ 620. ಟಾಪ್ 14ರಲ್ಲಿ ನ್ಯೂಜಿಲೆಂಡ್ ತಂಡದ ಸ್ಟಾರ್ ಫಾಸ್ಟ್ ಬೌಲರ್ ಟಿಮ್ ಸೌತಿರವರು ಕಾಣಿಸಿಕೊಂಡಿದ್ದು, ಇವರ ರೇಟಿಂಗ್ ಪಾಯಿಂಟ್ 622. ಟಾಪ್ 13ರಲ್ಲಿ ಪಾಕಿಸ್ತಾನ ತಂಡದ ಯಂಗ್ ಸ್ಟಾರ್ ಬೌಲರ್ ಶಾಹಿನ್ ಶಾ ಅಫ್ರಿದಿರವರು ಸ್ಥಾನ ಪಡೆದಿದ್ದಾರೆ. ಇವರ ರೇಟಿಂಗ್ ಪಾಯಿಂಟ್ 623. ಟಾಪ್ 12ರಲ್ಲಿ ಭಾರತ ತಂಡದ ಸ್ಟಾರ್ ಸ್ಪಿನ್ನರ್ ಅಕ್ಷರ್ ಪಟೇಲ್ ರವರು ಕಾಣಿಸಿಕೊಂಡಿದ್ದು, ಇವರು ಒಟ್ಟು 627 ರೇಟಿಂಗ್ ಅಂಕವನ್ನು ಸಂಪಾದಿಸಿದ್ದಾರೆ. ಟಾಪ್ 11ರಲ್ಲಿ ಭಾರತ ತಂಡದ ಮತ್ತೊಬ್ಬ ಸ್ಟಾರ್ ಸ್ಪಿನ್ನರ್ ರವಿ ಬಿಷ್ಣೋಯಿರವರು ಸ್ಥಾನ ಪಡೆದುಕೊಂಡಿದ್ದಾರೆ. ಇವರ ರೇಟಿಂಗ್ ಅಂಕ 637. ಟಾಪ್ 10ರಲ್ಲಿ ಆಸ್ಟ್ರೇಲಿಯಾ ತಂಡದ ಫಾಸ್ಟ್ ಬೌಲರ್ ಜೋಶ್ ಹೇಜಲ್ವುಡ್ ರವರು ಸ್ಥಾನ ಪಡೆದಿದ್ದು, ಇವರ ರೇಟಿಂಗ್ ಅಂಕ 639. ಟಾಪ್ 9ರಲ್ಲಿ ಶ್ರೀಲಂಕಾ ತಂಡದ ಸ್ಟಾರ್ ಸ್ಪಿನ್ನರ್ ಮಹೇಶ ತೀಕ್ಷಣರವರು ಸ್ಥಾನ ಪಡೆದಿದ್ದು, ಇವರು ಒಟ್ಟು 640 ರೇಟಿಂಗ್ ಪಾಯಿಂಟನ್ನು ಹೊಂದಿದ್ದಾರೆ. ಟಾಪ್ 8ರಲ್ಲಿ ಸೌತ್ ಆಫ್ರಿಕಾ ತಂಡದ ಫಾಸ್ಟ್ ಬೌಲರ್ ಹೆನ್ರಿಚ್ ನೋಕಿಯಾರವರು ಕಾಣಿಸಿಕೊಂಡಿದ್ದು, ಇವರು ಒಟ್ಟು 647 ರೇಟಿಂಗ್ ಪಾಯಿಂಟನ್ನು ಹೊಂದಿದ್ದಾರೆ. ಟಾಪ್ 7ರಲ್ಲಿ ಅಫ್ಘಾನಿಸ್ತಾನ ತಂಡದ ಫಾಸ್ಟ್ ಬೌಲರ್ ಫಜಲ್ಹಕ್ ಫರೂಕಿರವರು ಕಾಣಿಸಿಕೊಂಡಿದ್ದು, ಇವರ ರೇಟಿಂಗ್ ಅಂಕ 645. ಟಾಪ್ 6ರಲ್ಲಿ ಆಸ್ಟ್ರೇಲಿಯಾ ತಂಡದ ಸ್ಟಾರ್ ಸ್ಪಿನ್ನರ್ ಆಡಮ್ ಜಂಪರ್ ಅವರು ಕಾಣಿಸಿಕೊಂಡಿದ್ದು, ಇವರು ಒಟ್ಟು 662 ರೇಟಿಂಗ್ ಪಾಯಿಂಟನ್ನು ಸಂಪಾದಿಸಿದ್ದಾರೆ. ಟಾಪ್ 5ರಲ್ಲಿ ಶ್ರೀಲಂಕಾ ತಂಡದ ಮತ್ತೊಬ್ಬ ಸ್ಟಾರ್ ಸ್ಪಿನ್ನರ್ ವನಿಂದು ಹಸರಂಗರವರು ಕಾಣಿಸಿಕೊಂಡಿದ್ದು, ಇವರ ರೇಟಿಂಗ್ ಅಂಕ 663. ಟಾಪ್ 4ರಲ್ಲಿ ವೆಸ್ಟ್ ಇಂಡೀಸ್ನ ಯಂಗ್ ಸ್ಪಿನ್ನರ್ ಗುಡ್ಕೇಶ್ ಮೋಟರ್ ಅವರು ಸ್ಥಾನ ಪಡೆದಿದ್ದು, ಇವರ ರೇಟಿಂಗ್ ಅಂಕ 664. ಟಾಪ್ 3ನಲ್ಲಿ ಅಫ್ಘಾನಿಸ್ತಾನ ತಂಡದ ಸ್ಟಾರ್ ಸ್ಪಿನ್ನರ್ ರಶೀದ್ ಖಾನ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ರೇಟಿಂಗ್ ಅಂಕ 668. ಟಾಪ್ 2ನಲ್ಲಿ ವೆಸ್ಟ್ ಇಂಡೀಸ್ನ ಮತ್ತೊಬ್ಬ ಸ್ಪಿನ್ನರ್ ಅಖಿಲ್ ಹುಸೇನ್ ರವರು ಸ್ಥಾನ ಪಡೆದಿದ್ದಾರೆ. ಇವರು ಒಟ್ಟು 695 ರೇಟಿಂಗ್ ಪಾಯಿಂಟನ್ನು ಸಂಪಾದಿಸಿದ್ದಾರೆ. ಟಾಪ್ 1ರಲ್ಲಿ ಇಂಗ್ಲೆಂಡ್ ತಂಡದ ಸ್ಟಾರ್ ಸ್ಪಿನ್ನರ್ ಆದಿಲ್ ರಶೀದ್ ರವರು ಕಾಣಿಸಿಕೊಂಡಿದ್ದು, ಇವರು ಒಟ್ಟು 721 ರೇಟಿಂಗ್ ಪಾಯಿಂಟನ್ನು ಸಂಪಾದಿಸಿದ್ದಾರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.